ಇವರು ಸರ್ವಿಸ್ ರಸ್ತೆ ಮಾಡಿದಾರಲ್ಲ, ಕೆಲವು ಕಡೆ ಸರ್ವಿಸ್ ರಸ್ತೆ ಇಷ್ಟಿಷ್ಟುದ್ದ ಗುಂಡಿದಾವೆ. ಇವ್ರಿಗೆ ದುಡ್ಡು ಕೊಡಬೇಕು ನಾವು, ಅಲ್ಲಿ ಹೋಗಿ ಗಾಡಿನೂ ಮುರ್ಕೊಬೇಕು ನಾವು.
ಜಮೀನೇ ಕೊಟ್ಟು ನಾವು ದುಡ್ಡು ಕೊಟ್ಟಂಗಾಯ್ತು ನೋಡ್ರಿ.
ಮಣ್ಣು ನಮ್ದೇ ಜಾಗ, ನಮ್ದೇ ತೋಟ ಕೊಟ್ಟಿದ್ದೀವಿ ನಾವು. ನಮ್ಮ ತವರಲ್ಲಿ ಮಣ್ಣು ಕೊಟ್ಟಿದ್ದೀವಿ, ಫ್ಲೇವರ್ ಮಾಡಕ್ಕಲ್ವಾ? ಕಪ್ಪು ಬಾವುಟ ಪ್ರದರ್ಶನ ಮಾಡ್ಕೊಂಡು ಮೌನ ಪ್ರತಿಭಟನೆ ಮಾಡ್ತೀವಿ, ನೀವೆಲ್ಲ ಬರ್ರಿ ಅವಾಗ.
ಆಮೇಲೆ ಸರ್ವಿಸ್ ರಸ್ತೆಯಲ್ಲಿ ಹೋಗ್ತೀವಿ. ಈ ಟೋಲಿನ ಅವಶ್ಯಕತೆನೇ ಇಲ್ಲ ನಮಗೆ.
ರಸ್ತೆ ಪೂರ್ಣವಾಗದೆ ಸ್ಥಳೀಯರಿಂದ ಟೋಲ್ ಸಂಗ್ರಹ ಮಾಡುತ್ತಿದ್ದಾರೆಂದು ಆರೋಪಿಸಿ ದಿಢೀರ್ ಪ್ರತಿಭಟನೆ ನಡೆಸಿದ ಘಟನೆ ಚಿಕ್ಕಮಗಳೂರು ತಾಲೂಕಿನ ಕಡೂರಿನಲ್ಲಿ ನಡೆದಿದೆ. ಕಡೂರು ತಾಲೂಕಿನ ಲಿಂಗ್ಲಾಪುರ ಟೋಲ್ ಬಳಿ ಸ್ಥಳೀಯರು ಪ್ರತಿಭಟನೆ ಮಾಡಿ ನಮ್ಮ ಜಮೀನು ಮಣ್ಣು ಕೊಟ್ಟು ಓಡಾಡೋಕೆ ದುಡ್ಡು ಕೊಡಬೇಕಾ ಎಂದು ಪ್ರಶ್ನಿಸಿದ್ದಾರೆ. ಸ್ಥಳೀಯರ ಓಡಾಟಕ್ಕೆ ಸರ್ವಿಸ್ ರಸ್ತೆ ನಿರ್ಮಿಸುವಂತೆ ಒತ್ತಾಯಿಸಿ ಸರ್ವಿಸ್ ರಸ್ತೆ ಇದ್ರೆ ನಾವು ಹೈವೇಗೆ ಬರೋದೇ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ಇವತ್ತು ನಾವೆಲ್ಲ ಸೇರಿರೋದು ಕಾರಣ ಏನು ಅಂದರೆ, ಈ ಟೋಲಲ್ಲಿ ದುಡ್ಡು ವಸೂಲು ಮಾಡ್ತಾರೆ ಸರ್. ಒಂದು ಹೈವೇನಲ್ಲಿ ಒಂದು ಇದಿದೆ, ರೂಲ್ಸ್ ಇದೆ. 10 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ಲೋಕಲ್ನವ್ರಿಗೆ ಫ್ರೀ ಬಿಡಬೇಕು ಅಂತ ಅದು ರೂಲ್ಸ್ ಇದೆ ಹೈವೇನಲ್ಲಿ. ಮೊನ್ನೆ ಲೋಕಸಭೆಯಲ್ಲಿ ನಿತಿನ್ ಗಡ್ಕರಿ ಕೂಡ ಹೇಳಿದ್ದಾರೆ, 60 ಕಿಲೋಮೀಟ್ರ್ವರೆಗೂ ಟೋಲು ವಸೂಲು ಮಾಡೋಂಗಿಲ್ಲ ಅಂತ. ಒಂದು. ಎರಡನೇದು, ರೋಡ್ ಫುಲ್ ಆಗಿಲ್ಲ ಸರ್. ಅತ್ಲ ಒಂದು 10 ಕಿಲೋಮೀಟ್ರು ಮತ್ತೆ ಹಳ್ಳಿ ರೋಡೇ ಮಾಮೂಲಿ ಸ್ಟೇಟ್ ಹೈವೇ, ಇತ್ಲ ಒಂದು 10 ಕಿಲೋಮೀಟ್ರ್ ಹೋದ್ರೆ ಮತ್ತೆ ಸ್ಟೇಟ್ ಹೈವೇನೆ. ಅದೇ ಗುಂಡಿ ಕೊಟ್ಟರು. ಗುಂಡಿ ಕೊಟ್ಟರೆ ನಾವು ಯಾಕೆ ಇಲ್ಲಿ ಟೋಲ್ ಕೊಟ್ಟು ಹೋಗ್ಬೇಕು? ತೀರಾ ಆವಾಜ್ ಹಾಕಕ್ಕೆ ಹೋದರೆ ಗುಂಡಾಗಳು ಕರ್ಕೊಂಬಂದು ಒಬ್ಬೊಬ್ಬರೇ ಬಂದ್ರು ಅಂತ ಕಥೆನೇ ಬೇರೆ ಬಿಡಿಸಿ. ನಾನು ಒಂದ್ಸರಿ ಅನಿಸುತ್ತೆ, ಬಿಹಾರದಲ್ಲಿದ್ದೀವೋ ಕರ್ನಾಟಕದಲ್ಲಿದ್ದೀವೋ ಅಂತ ನಮ್ಗೆ ಅನಿಸುತ್ತೆ. ದಯಮಾಡಿ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರು ಕನ್ಸಲ್ಟ್ ಚೀಫ್ ಇಂಜಿನಿಯರ್ ಆಗಲಿ, ಸೂಪರ್ ಇಂಜಿನಿಯರ್ ಆಗಲಿ, ಅಥವಾ ಕನ್ಸಲ್ಟ್ AW ಆಗಲಿ, ಅಥವಾ ಕನ್ಸಲ್ಟ್ ಹೈವೇ ಅಥಾರಿಟಿ ಯಾರಿದ್ದಾರೆ, ನಮಗೆ ನಾಳೆ ಮಧ್ಯಾಹ್ನದೊಳಗೆ ಕ್ಲಿಯರ್ ಮಾಡಿಕೊಡಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ. ಆದರೆ ಏನೇ ಹೆಚ್ಚು ಕಮ್ಮಿ ಆದರೂ ಈಗ ಕೆಲವು ಕಡೆ ಆಗುತ್ತಲ್ಲ, ನೋಡಿದ್ರಲ್ಲ ಟೋಲಲ್ಲಿ ಹೆಂಗೆ ಹೊಡಿತಾರೆ, CC camera ಕ್ಯಾಬಿನೆಲ್ಲ ಹಂಗೆ ಹೊಡೆದಾಕ್ತಾರೆ ಮಾತ್ರ. ಅದಕ್ಕೆ ನಾವು ಜವಾಬ್ದಾರಿ ಇಲ್ಲ. ಅದಾಗ್ದಂಗೆ ಅವಾಯ್ಡ್ ಮಾಡಬೇಕು ಅಂದರೆ ಇಮ್ಮಿಡಿಯೇಟಾಗಿ ಕನ್ಸಲ್ಟ್ ಆಫೀಸರ್ಸು, ಕನ್ಸಲ್ಟ್ ಏನಿರ್ತಾರೆ ಡಿಪಾರ್ಟ್ಮೆಂಟ್ ಅವರೆಲ್ಲ ಬಂದು ಸಾಲ್ವ್ ಮಾಡಬೇಕು. ಲೋಕಲ್ನರಿಗೆ ಅಷ್ಟೇ ನಾವು ಹೇಳ್ತೀವಲ್ಲ ಸರ್, ಲೋಕಲ್ನರು ನಾವು ನಮ್ಮದೇ ಮಣ್ಣು, ನಮ್ಮದೇ ಜಾಗ, ನಮ್ಮದೇ ತೋಟ ಎಲ್ಲ ಕೊಟ್ಟಿದ್ದೀವಿ ನಾವು. ನಮ್ಮ ತವರಲ್ಲಿ ಮಣ್ಣು ಕೊಟ್ಟಿದ್ದೀವಿ ಫ್ಲೇವರ್ ಮಾಡೋಕ್ಕಲ್ಲವ. ನಮ್ಮದೇ ನೀರು, ನಮ್ಮದೇ ಕರೆಂಟು, ಜೋಗದ ಕರೆಂಟು, ಇದನ್ನು ಬೇರೆ ಕರೆಂಟ್ ಅಂತಾರ. ನಮಗೆ ಲೋಕಲ್ ಕೂಡ ಎಲ್ಲ ಲಾಂಗ್ ತೊಗೊಳ್ಬೇಕಾದ್ರೆ ಲಾಂಗ್ ತಗೊಳಕ್ಕೆ ಇನ್ನೂ ಟೈಮ್ ಇದೆ ಸರ್. ಫುಲ್ ಕ್ಲಿಯರ್ ಆಗಬೇಕು. 1 ಅವರ್ ಟು ಬೆಂಗಳೂರು ಎಲ್ಲೂ ಆಗ್ದಂಗೆ ಹೈವೇನಲ್ಲಿ ಹೋಗ್ತಿರ್ಬೇಕು ಅವನು. ಸರ್ವಿಸ್ ರೋಡ್ ಕೊಟ್ಟಿಲ್ಲ ಸರ್ ಇನ್ನೂ. ಸರ್ವಿಸ್ ರೋಡ್ ಕೊಟ್ಟರೆ ಹೈವೇನಲ್ಲಿ ಯಾರು ಬರ್ತಾರೆ? ಸರ್ವಿಸ್ ರೋಡ್ ಹೋಗ್ತಾರೆ ನಾವು ಲೋಕಲ್ರು. ನಮ್ಮ ಲೋಕಲ್ ಫ್ರೀ ಕೊಡದೆ ಬಿಡಬೇಕಾದ್ರೆ ಸರ್ವಿಸ್ ರೋಡ್ ಮಾಡ್ಕೊಡಿಲ್ಲ ನಮ್ಗೆ ಇವರು. ಅಂತಾರೆ ಸರ್ವಿಸ್ ರೋಡು ಮಾಡಿಲ್ಲ, ಟೋಲು ಕೊಡಬೇಕು. ಅದು 3 ಕಿಲೋಮೀಟ್ರ್ ಬಾಣಾವರಕ್ಕೆ ಹೋಗ್ಬೇಕು. ಒಂದು ದಿವಸ 50 ರೂಪಾಯಿ, ಆ ಕಡೆಯಿಂದ ಬರೋಕೆ 50, 100 ರೂಪಾಯಿ ಕೊಡೋ ನಮ್ಗೆ ಹುಚ್ಚತ್ತಿದ್ದ. ದಯಮಾಡಿ ಕನ್ಸಲ್ಟ್ ಆಫೀಸರ್ಸ್ ಏನಿದಾರೋ ಇದ್ರ ಬಗ್ಗೆ ಕ್ಲೀನಾಗಿ ಕ್ರಮ ತಗೊಂಡಲ್ಲ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ. ಮುಂದಿನ ಏನೇ ಹೆಚ್ಚು ಕಮ್ಮಿ ಆದರೂ ಇಲ್ಲಿ ಏನೇ ಹೆಚ್ಚು ಕಮ್ಮಿ ಆದರೂ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರೇ ಕಾರಣ. ಎಸ್ ನಿಜಲಿಂಗಪ್ಪ ಅಂತೇಳಿ ಕ್ಲಾಸ್ 1 PWD contractor.
ಸ್ಥಳೀಯರಿಂದಲೂ ಟೋಲ್ ಸಂಗ್ರಹ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ನಿತ್ಯ ಹೊಲ, ಗದ್ದೆ, ತೋಟಗಳಿಗೆ ಹೋಗುವಾಗಲೂ ಟೋಲ್ ಕೊಡೋಕೆ ಆಗುತ್ತಾ ಎಂದು ಕೇಳಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ 206ರಲ್ಲಿರುವ ಟೋಲ್ ಬಳಿ ನಿತ್ಯ ಗಲಾಟೆ ಸಾಮಾನ್ಯವಾಗಿದ್ದು, ಸ್ಥಳೀಯರ ಮನವೊಲಿಸಲು ಪೊಲೀಸರು ಹರಸಾಹಸ ಪಡಬೇಕಾಯಿತು. ಸ್ಥಳೀಯರಿಂದ ಟೋಲ್ ಸಂಗ್ರಹಕ್ಕೆ ಮುಂದಾದರೆ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನು ಸಹ ಸ್ಥಳೀಯರು ನೀಡಿದ್ದಾರೆ.
ಎಲ್ಲ ರೀತಿ ಈಗ ರೈತರ ಮೇಲೆ ಎಲ್ಲ ರೀತಿ ರೈತರು ಇರ್ತಾರೆ. ಹಾಲು ತಗೋಬೇಕು, ಗೊಬ್ಬರ ತಗೋಬೇಕು, ಬೀಜ ತಗೋಬೇಕು, ಆಟೋದವ್ರ ಜೀವನ ಮಾಡಬೇಕು, ಅವರು ಆಟೋ ಬಾಡಿಗೆ ಕಟ್ಟಬೇಕು, ಆಟೋ ಲೋನ್ ಕಟ್ಟಬೇಕು, ಅವರೆಲ್ಲ ಜೀವನ ಮಾಡೋದು ಭಾಳ ಕಷ್ಟ ಐತಿ ಇಲ್ಲಿ ಪರಿಸ್ಥಿತಿ. ಈ ಬೈಕ್ನವ್ರದ್ದೇನೋ ಒಂದು ಕಡೆ ಬಿಟ್ಟಿದ್ದಾರೆ ಇವತ್ತು ಸರಿ, ನಾಳೆಗೆ ಅವ್ರಿಗೂ ಶುರು ಮಾಡ್ತಾರೆ. ಇವರೇನು ಯಾವ ಕಾರಣದಿಂದನೂ ಬಿಡಲ್ಲ. ಈ ಹೈವೇರ್ ಏನು ಮಾಡಿದ್ದಾರೆ, ಈ ಹೈವೇ ಪೂರ್ತಿ ಆಗ್ದಲೇ ನಮಗೆ ದುಡ್ಡು ವಸೂಲಿ ಮಾಡ್ತಾಯಿದ್ದಾರೆ. ನಮಗೆ ಸರ್ವಿಸ್ ರಸ್ತೆ ಕೊಡಲಿ, ಪಕ್ಕದಲ್ಲಿ ಹಳ್ಳಿಯರಿಗೆ ಹೋಗೋಕ್ಕೆ ಸರ್ವಿಸ್ ರಸ್ತೆ ಕೊಟ್ಟು ಅವ್ರು ಎಷ್ಟಾರು ವಸೂಲು ಮಾಡ್ಕೊಳ್ಳಿ, ನಮಗೇನು. ನಿತಿನ್ ಗಡ್ಕರಿ ಅವರು ಮನೆ ಲೋಕಸಭೆಯಲ್ಲಿ ಹೇಳಿರೋ ಪ್ರಕಾರ ಒಂದು ಟೋಲಿಂದ ಒಂದು ಟೋಲ್ಗೆ 70 ಕಿಲೋಮೀಟ್ರ್ ಇರಬೇಕು. ಅವರು 70 ಕಿಲೋಮೀಟ್ರ್ ಒಳಗಡೆ ಯಾವುದೇ ಟೋಲ್ ಇದ್ರೂ 60 ಕಿಲೋಮೀಟ್ರಿಗಿಂತ ಹೆಚ್ಚಿಗೆ ಇದ್ದರೆ ಮಾತ್ರ ಟೋಲ್ ವಸೂಲು ಮಾಡಿರಿ. 60 ಕಿಲೋಮೀಟ್ರ್ ಒಳಗಡೆ ಇದ್ದರೆ ಯಾವುದೇ ಟೋಲು ನೀವು ದುಡ್ಡು ಕಟ್ಟಿಸ್ಕೋಬೇಡ್ರಿ ಅಂತ ಹೇಳಿದ್ದಾರೆ. ಅದನ್ನು ವೀಡಿಯೋ ರೆಕಾರ್ಡ್ ತೋರಿಸಿದರೆ ಇವರ ಟೋಲ್ನವರು ಇದು ಫೇಕ್ ನ್ಯೂಸು ಅಂತಾರೆ. ಹಂಗಾರೆ ಲೋಕಸಭೆಯಲ್ಲಿ ಮಾತಾಡೋದು ಫೇಕ್ ನ್ಯೂಸ ಇದು?
ನಿಮಗೆ
ಈಗ ನಮಗೇನು 60 ಕಿಲೋಮೀಟ್ರ್ ಒಳಗಡೆ ಈ ಟೋಲಿಂದ ಹಿಂದಕ್ಕೂ 60 ಕಿಲೋಮೀಟ್ರ್, ಈ ಕಡೆನೂ 60 ಕಿಲೋಮೀಟ್ರು, 60 ಕಿಲೋಮೀಟ್ರ್ ಒಳಗಡೆ ಏನು ಹಳ್ಳಿಗಳಿದ್ದಾವೆ ಎಲ್ಲಕ್ಕೂ ಈ ಜಾಗದಲ್ಲಿ ನಮಗೆ ಫ್ರೀ ಬೇಕು. ನಾವು 60 ಕಿಲೋಮೀಟ್ರ್ ಒಳಗಡೆ ಓಡಾಡೋದು ರೈತರು. ನಾವು 60 ಕಿಲೋಮೀಟ್ರ್ 70 ಕಿಲೋಮೀಟ್ರ್ ಬೇಕಾದ್ರೆ ಆಮೇಲೆ ಟೋಲ್ ವಸೂಲು ಮಾಡಲಿ, ಅವರು ಮಾಡಿಕೊಡ್ಲಿ. ಸರ್ವಿಸ್ ರಸ್ತೆ ಮಾಡಿಕೊಟ್ಮೇಲೆ ಸರ್ವಿಸ್ ರಸ್ತೆಯಲ್ಲಿ ಹೋಗ್ತೀವಿ. ಈ ಟೋಲಿನ ಅವಶ್ಯಕತೆಯೇ ಇಲ್ಲ ನಮಗೆ. ಹೋಗಲಿ, ಇವರು ಸರ್ವಿಸ್ ರಸ್ತೆ ಮಾಡಿದಾರಲ್ಲ, ಕೆಲವು ಕಡೆ ಸರ್ವಿಸ್ ರಸ್ತೆ ಇಷ್ಟಿಷ್ಟುದ್ದ ಗುಂಡಿದ್ದಾವೆ, ಇವ್ರಿಗೆ ದುಡ್ಡು ಕೊಡಬೇಕು, ನಾವು ಅಲ್ಲಿ ಹೋಗಿ ಗಾಡಿನೂ ಮುರ್ಕೊಬೇಕು, ನಾವು ಪಂಚರ್ ಮಾಡ್ಕೊಂಡು. ಈ ಥರ ಪರಿಸ್ಥಿತಿ ಇದೆ ನಮ್ಮದು. ಇದನ್ನೆಲ್ಲ ಮನ್ಗಂಡು ಈಗ ಈ ಸಾರ್ವಜನಿಕರೆಲ್ಲ ಇವತ್ತು ಸೇರ್ಕೊಂಡು ಅವ್ರಿಗೊಂದು ಮನವಿ ಕೊಟ್ಟಿದ್ದೀವಿ. ಅವರನ್ನು ನಾಳೆ 2 ಗಂಟೆ ಒಳಗಡೆ ನಿಮಗೆ ವಿಚಾರ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಅದೇ ನಿಜನೋ ಸುಳ್ಳೋ ಗೊತ್ತಿಲ್ಲ, ನೋಡ್ತೀವಿ. ನಾಳೆ ಒಂದು ದಿವಸ ನೋಡ್ತೀವಿ. ನಾಳೆ ಒಂದು ದಿವಸ ಇದಕ್ಕೇನೋ ಅವರು ರೆಸ್ಪಾನ್ಸ್ ಮಾಡ್ದಿದ್ರೆ ಈ ಸುತ್ತಮುತ್ತ 60 ಕಿಲೋಮೀಟ್ರ್ ಒಳಗಡೆ ಏನಿದ್ದಾರೆ ಎಲ್ಲ ಗ್ರಾಮದವರು, ಸ್ತ್ರೀ ಶಕ್ತರು ಬರ್ತಾರೆ, ಸ್ವಸಹಾಯ ಸಂಘದವರು ಬರ್ತಾರೆ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಬರ್ತಾರೆ, ಅಧ್ಯಕ್ಷರು ಬರ್ತಾರೆ, ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತೀವಿ, ಕಾನೂನಾತ್ಮಕವಾಗಿ ಮಾಡ್ತೀವಿ. ಕಾನೂನು ಬಿಟ್ಟು ಯಾವುದೇ ಕಾರಣಕ್ಕೂ ಮಾಡಲ್ಲ. ಕಾನೂನು ರೀತಿ ಯಾರ್ಯಾರಿಗೆ ಏನೇನು ಮನವಿ ಕೊಡಬೇಕು ಕೊಟ್ಟಿದ್ದೀವಿ ಸದ್ಯಕ್ಕೆ. ಇದಕ್ಕೆ ಅದಕ್ಕೂ ಸ್ಪಂದಿಸ್ತಿದ್ರೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡೋಕ್ಕೆ ಈ ಕ್ಷೇತ್ರ ಜನ 60 ಕಿಲೋಮೀಟ್ರ್ ಒಳಗಡೆ ಏನು ಹಳ್ಳಿಗಳಿದ್ದಾವೆ ಎಲ್ಲವೂ ನಾವು ಸಜ್ಜಾಗಕ್ಕೆ ರೆಡಿ ಇದ್ದೀವಿ.
ನಿಮ್ಮ ಹೆಸರು?
CS Shekharappa ಅಂತ ಮಾಜಿ ಅಧ್ಯಕ್ಷರು PLD bank.